ಬಂಧುಗಳೇ, ಈಗ 21ನೇ ತಾರೀಕು ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಗಣೇಶ ವಿಸರ್ಜನಾ ಮಹೋತ್ಸವ ಭಾಳ ಅದ್ಧೂರಿಯಾಗಿತ್ತು. ಆ ಕಾರ್ಯಕ್ರಮ ಭಾಳ ಚೆನ್ನಾಗೇ ಆಗಿದ್ದು ಸಹ ಒಂದು ಸಣ್ಣ ಎಡವಟ್ಟನ್ನು ನಮ್ಮ ಜಿಲ್ಲಾಡಳಿತ ಮಾಡಿದೆ. ಯೂನಿವರ್ಸಿಟಿಯವರು ಯಾವುದೇ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸುತ್ತಿದ್ದಂಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಮತ್ತೆ ಕಿಡಿಗೇಡಿಗಳು ಅಂತ ಹೇಳಿದ್ದಾರೆ. ನಾವು ಕಳೆದ ಇದು 7ನೇ ವರ್ಷ, ಕಳೆದ 6 ವರ್ಷದಿಂದಲೂ ನಾವು ಗಣೇಶೋತ್ಸವ ಮಾಡ್ತಿರ್ಬೇಕಾದ್ರೆ ಯಾವುದೇ ಅಹಿತಕರ ಘಟನೆ ನಮ್ಮ ಗಣೇಶೋತ್ಸವದಲ್ಲಿ ಆಗಿಲ್ಲ. ಈ ರೀತಿ ಈಗ ಯಾಕೆ ಆ ರೀತಿ ಮಾಡಿದರು ಅನ್ನೋದು ನಮಗೂ ಸಹ ಒಂದು ಮನಸ್ಸಿಗೆ ಒಂದು ಬೇಜಾರಾಗಿದೆ. ಯಾಕಂದರೆ ನಾವು ಎಲ್ಲ ರೀತಿಯಿಂದಲೂ ಎಲ್ಲ ಕಾರಣದಿಂದಲೂ ಪೊಲೀಸ್ ಅಧಿಕಾರಿಗಳಾಗಿಯೇ ಜಿಲ್ಲಾಡಳಿತಗಳನ್ನ ನಾವು ಸಹಕಾರ ಕೊಟ್ಕೊಂಡೇ ಬಂದಿದ್ದೀವಿ. ಈ ಸತಿ ನಮಗೆ ಅವ್ರು ಹೇಳಿದರು, BS ರೋಡಲ್ಲಿ ಬಂಟಿಂಗ್ಸ್ ಕಟ್ಟಬೇಡಿ, ಅಶೋಕ ರೋಡಲ್ಲಿ ಕಟ್ಟಬೇಡಿ, ಫ್ಲೆಕ್ಸ್ ಹಾಕಬೇಡಿ ಅಂತ ಹೇಳಿದ್ರು. ನಾವು ಅವಕ್ಕೆಲ್ಲ ನಾವು ಮನಸಾರೆ ಒಪ್ಪಿದ್ದೀವಿ. ಕಳೆದ ಸತಿನೂ ಸಹ ಈದ್ ಮಿಲಾದು ಇದ್ದಿದ್ದಾಗ ಅಲ್ಲಿ ಬಂಟಿಂಗ್ಸ್ ಎಲ್ಲ ತೆಗಿಬೇಕು ಅಂತ ಅಧಿಕಾರಿಗಳು ಹೇಳಿದಾಗ ಅಲ್ಲಿ ತೆಗೆದಿದ್ದೋ ನಾವು. ಈ ರೀತಿ ನಾವು ಸಹಕಾರ ಕೊಟ್ಕೊಂಡೇ ನಾವು ಬಂದಿದ್ದೀವಿ ಅವ್ರಿಗೆ. ಮತ್ತು ಯಾವುದೇ ಒಂದು ಕೋಮಿನ ಹಬ್ಬಕ್ಕೆ ನಾವು ಯಾವತ್ತೂ ನಾವು ಗಲಾಟೆ ಮಾಡಿ ಅವ್ರು ನಿಲ್ಲಿಸಿದ್ದಾಗಲಿ ನಾವು ಮಾಡಿಲ್ಲ. ನಮ್ಮ ವಿಶ್ವ ಹಿಂದೂ ಪರಿಷತ್ ಈ ಗಣೇಶ ಮಹೋತ್ಸವಕ್ಕೆ ಈ ಸತಿ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ನಾವು ಹೋಗಿ ರಿಕ್ವೆಸ್ಟ್ ಮಾಡಲ್ಲ ಅವ್ರಿಗೆ, ನಾವು ಹೋಗೇನು ಅವ್ರಿಗೆ ರಿಕ್ವೆಸ್ಟ್ ಮಾಡಲ್ಲ, ಎಲ್ಲ ವಿದ್ಯಾರ್ಥಿಗಳು ಬನ್ನಿ ಅಂತ. ನಾವು ಪಬ್ಲಿಕ್ ನೋಟಿಫಿಕೇಶನ್ ಏನು ಕೊಡಬೇಕೋ ಸಾರ್ವಜನಿಕ ಇದನ್ನು ನಾವು ಕೊಡ್ತಾ ಇರ್ತೀವಿ. ಈ ರೀತಿಯಿಂದ ನಡ್ಕೊಂಬಂದಿದ್ದಕ್ಕೆ ಈ ಸತಿ ಈ ರೀತಿ ಮಾಡಿದ್ದಕ್ಕೆ ನಮಗೆ ಹಿಂದೂ ಕಾರ್ಯಕರ್ತರುಗಳಿಗೆ ಭಾಳ ಮನಸ್ಸಿಗೆ ನೋವಾಗಿದೆ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಯಾಕೆ ಈ ರೀತಿ ಮಾಡಿದ್ರು, ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂಥೇಳಿ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಇಲ್ಲಿ ಕೊಡ್ತಾ ಇದ್ದೀವಿ. ಇದು ನಮ್ಮ ಈ ಕಾರ್ಯಕ್ರಮ ಇವತ್ತಿನ.
ಯಾವ.